ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸಿಎಂ ಸಿದ್ದರಾಮಯ್ಯ ಮೇಲೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮಾಡುತ್ತಿರುವ ಆರೋಪವನ್ನು ಖಂಡಿಸಿ ಕರ್ನಾಟಕ ಪ್ರದೇಶ ಕುರುಬ ಸಂಘದ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳಿಂದ Kalburgi ನಗರದಾದ್ಯಂತ ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಯಿತು. ನಗರದ ಸರ್ದಾರ್ ವಲ್ಲಭಾಯ್ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ರತಿಭಟನೆ ವೇಳೆ ಸಿದ್ದರಾಮಯ್ಯ ಅಭಿಮಾನಿ ಹಾಗೂ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಯುವ ಘಟಕದ ನಗರ ಕಾರ್ಯದರ್ಶಿಯಾದ ಷಣ್ಮುಗನು ಏಕಾಏಕಿ ಮೈಯಲ್ಲಿ ಡೀಸೆಲ್ ಹಾಕಿಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸಿದ ಘಟನೆ ನಡೆದಿದೆ. ಆತ್ಮಹತ್ಯೆಗೆ ಯತ್ನಿಸಿದ ಷಣ್ಮುಗ ಅವರನ್ನ ಪೊಲೀಸರು ಹಾಗೂ ಪ್ರತಿಭಟನಾಕಾರರು ರಕ್ಷಿಸಿದ್ದಾರೆ. ವರದಿ Vittal M A Pujari, news twenty six Kannada, Kalburgi.
ಯಾಕ್ರಿ ಇವತ್ತು ಡೀಸೆಲ್ ಹಾಕೊಂಡ್ರಲ್ಲ ಇದಕ್ಕೆ?
ರೀ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸುಳ್ಳು ಸುಳ್ಳು ಬದಲಾವಣೆ ಮಾಡ್ತಾ ಇದ್ದಾರೆ. ಅದು ಮುಡಾದಲ್ಲಿ ಅವ್ರದ್ದು ಏನೂ ತಪ್ಪಿಲ್ಲ. ಆದರೂ ರಾಜ್ಯಪಾಲರು ನೋಟಿಸ್ ಕಳಿಸಿದ್ದಾರೆ. ಅದು ನೋಟಿಸ್ ತಪ್ಪಿರುತ್ತದೆ. ಆ ನೋಟಿಸ್ ರಿಟರ್ನ್ ತಗೊಳ್ಬೇಕು. ನಾವು ಅಪ್ಪಟ ಸಿದ್ದರಾಮಯ್ಯ ಅವರ ಅಭಿಮಾನಿ. ಆ ನೋಟಿಸ್ ತಗೊಳ್ಳದೇ ಇದ್ದರೆ ಮುಂದಿನ ದಿನದಲ್ಲಿ ಇದೇ ಥರ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಅಭಿಮಾನಿಗಳು ಸ್ಟ್ರೈಕ್ ಮಾಡ್ತಾರೆ. ಇದೇ ತರ ಡೀಸೆಲ್ ಹಾಕೊಂಡು ಸಾಯಕ್ಕೆ ನಾವು ತಯಾರಿದ್ದೇವೆ. ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಗಳು ತಯಾರಿದ್ದಾರೆ.
ಇಲ್ಲ, ನೀವು ಸ್ಟ್ರೈಕ್ ಮಾಡಿ ಮುಖ್ಯಮಂತ್ರಿಯಲ್ಲಿ ಏನಾದ್ರೂ ಮನವಿ ಸಲ್ಲಿಸಬೇಕು. ಈ ತರ ಡೀಸೆಲ್ ಹಾಕೋದ್ರಿಂದ ಏನಂತಂದ್ರೆ ಎಷ್ಟೇ ಕ್ರೂರವಾಗಿ ಮಾಡ್ತಾ ಇದ್ದಾರೆ, ಹುಚ್ಚಾಟ ಇದು ಒಂದು.
ಇಲ್ಲ, ಹುಚ್ಚಾಟ ಅಲ್ಲ, ಅವರು ಸುಮ್ ಸುಮ್ನೆ ಇದು ಹಗರಣ ಮಾಡಿದವ್ರು ಬಿಜೆಪಿ ಜೆ ಡಿ ಎಸ್ ದವ್ರು ಎಷ್ಟೋ ಜನ ಇದ್ದಾರೆ. ಅವ್ರನ್ನ ಬಿಟ್ಟು ಇವ್ರು ಏನು ಮಾಡದೆ ಇರುವಂತ ಸಿದ್ದರಾಮಯ್ಯ ಸಾಹೇಬರು ಹಿಂದುಳಿದ ವರ್ಗದವ್ರು, ಅಲ್ಪಸಂಖ್ಯಾತರ ನಾಯಕರು, ಅವ್ರಿಗೆ ಸುಮ್ ಸುಮ್ನೆ ಇದು ಬದಲಾ ಮಾಡ್ತಾ ಇದಾರೆ. ಅವ್ರದ್ದು ಏನೂ ತಪ್ಪಿಲ್ಲ, ಕರೆಕ್ಟಾಗಿ ತನಿಖೆ ಮಾಡ್ಲಾರೆ ಅವ್ರಿಗೆ ಸುಮ್ನೆ ಅವರು ಬಿಜೆಪಿ ಮಾತು ಕೇಳಿ ಇವ್ರು ಸಿದ್ದರಾಮಯ್ಯ ಸಾಹೇಬ್ರನ್ನ ಇಳಿಸ್ಬೇಕಂತ ಅವ್ರು ಹುನ್ನಾರ ಮಾಡ್ತಾ ಇದ್ದಾರೆ. ಹಂಗಾಗಿ ನಾವು ಮಾಡ್ಕೊಂಡಿವಿ.
ಇಲ್ಲ, ನೀವು ಹೋರಾಟ ಮಾಡ್ರಿ, ಅದಕ್ಕೆ ನಮ್ಗೆ ಇದಿಲ್ಲ. ಬಟ್ ಈ ತರ ಹಾಕೊಂಡು ಏನಾದ್ರೂ ಅನಾಹುತ ಆಗಿತ್ತಪ್ಪ ಅಂತಂದ್ರೆ ಹೆಂಗ ನಿಮ್ ಫ್ಯಾಮಿಲಿ?
ಇಲ್ಲ, ಅವ್ರ ಸಲುವಾಗಿ ನಾವು ಸಾಯಕ್ಕೆ ತಯಾರಿದ್ದೇವೆ. ಅವ್ರನ್ನ ಒಂದ್ ಮುಂದೆ ದಿನಗಳಲ್ಲಿ ಇಳಿಸಿದ್ರೆ ಕನ್ಫರ್ಮ್ ಆಗಿ ನಾವು ಸಾಯಕ್ಕೆ ತಯಾರಿದ್ದೀವಿ, ಸಾಯ್ತೀವಿ ನಾವು ಅವ್ರ ಸಲುವಾಗಿ. ಅವ್ರನ್ನ ಏನಾದ್ರೂ, ನಾನು ಒಬ್ಬನೇ ಅಲ್ಲ, ಅವ್ರು ಇಳಿಸಿದ್ರೆ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿ ಎಲ್ಲಾ ಜನ ಸಾಯಕ್ಕೆ ಸಿದ್ಧರಿದ್ದಾರೆ. ಅಭಿಮಾನಿ ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಗಳು.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಷಣ್ಮುಖ್ ಕಲಬುರ್ಗಿ.
ಸರ್, ಇದನ್ನ ರಾಜ್ಯಪಾಲರು ಅರ್ಥ ಮಾಡ್ಕೋಬೇಕು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.